ಎಲ್ಲ ಕನ್ನಡಿಗರು ಬಂದಿದ್ವಿ. ಅವನಿಗದಿಲ್ಲ, ಅದಕ್ಕೆ ಅವನ್ ಬಂದಿಲ್ಲ. ಇದಕ್ಕೆ ನಿಮ್ಮ ಉತ್ತರ ಏನು ಬ್ರದರ್?
ಅವನ್ ಬರೋದಕ್ಕೆ ಚಾನ್ಸೇ ಇಲ್ಲ.
ಇದಕ್ಕೆ ಟ್ರ್ಯಾಪ್ ಏನೋ ಇದೆಯಲ್ಲ ಇದ್ರಲ್ಲಿ.
ಹಾ, ಏನಂತೀರಾ?
ಎಸ್, ಅವ್ನ್ ಇಲ್ಲ ಬಿಡಿರಿ, ಅವ್ನ್ಗೆ ಯಾವ್ದ್ರಿ ಇದು.
ನಾವ್ ಅದಕ್ಕೆ ನಾವೆಲ್ಲ ಒಂದ್ ರೈಡ್ ಹಾಕೋಣ ಅಂತ ಅನ್ಕೊಂಡಿದೀವಿ. ತಲೆ ತಲೆ ಕೆಡಬೇಕು, ರೈಡ್ ಹಾಕ್ಬೇಕು, ಹೋಗೋವನ್ನ ಎತ್ತಾಕೊಂಡ್ ಬರ್ಬೇಕಷ್ಟೇ.
ಮುಂಬೈ ಮುಂಬೈ
ಅದು ಒಂದು ರೆಕಾರ್ಡ್ ಮಾಡೋಣ, fastest transportation from Mumbai to Karnataka ಅಂತ.
ಹೋಗೋಣ.
ಏನಂತೀರಾ? ಏನಂತೀರಾ?
ಏನಂತೀರಾ? ಹೋಗೋಣ.
ಆ ದೇವ್ರ ಕೈ ಮುಗೀರಿ
ಅವನ್ ಸಿಗಾಕೋತಾನೆ.
ಅಷ್ಟೇ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಅವನು ಹುಡುಗನ ಹುಡುಗಿನ ಅಥವಾ ಎರಡು ಮಿಕ್ಸ್ ಬ್ರೀಡ ನಮ್ಗೆ ಗೊತ್ತಿಲ್ಲ.
ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು
ಹೆಣ್ಮಗು ಹೆಣ್ಮಗು. hindi youtubers ನಿಮಗದಿಲ್ಲ ಅಂತ ಪ್ರೂವ್ ಆಗೋಯ್ತು ಅಷ್ಟೇ.
ಅಷ್ಟೇ.
ಇದನ್ನ ಸೊ ಅವನು ಕನ್ನಡಿಗರನ್ನ ಉಡಾಫೆ ಮಾಡಿದ, ನಮ್ ಶಕ್ತಿ ಏನು ಅಂತ ತೋರ್ಸಿದೀವಿ. ಅವನಿಗೆ ಅದಿಲ್ಲ, ಅದಕ್ಕೆ ಅವನ್ ಬರ್ಲಿಲ್ಲ. ಕನ್ನಡಿಗರನ್ನ ಎದುರಾಕೊಂಡ್ರೆ ಏನಾಗುತ್ತೆ ಅಂತ ಅವನಿಗೆ ಇವಾಗ ಅಂಡು ಸುಟ್ಟಿ ಏನೋ ನಾಯಿ ಆಗಿರ್ತಾನೆ ಇವಾಗ.
ಅದೊಂದೇ ಅಲ್ಲ, ಅದು ಇಲ್ಲ, ಎರಡು ಇಲ್ಲ.
ಹಾ, ಅದು ಇಲ್ಲ, ಅವನು ಎರಡು ಅಲ್ಲ, ಅವನು ಪ್ರೂವ್ ಆಗೋಯ್ತು ನಮಗೆ. ಸೊ ಕನ್ನಡಿಗರ ಬಗ್ಗೆ ಮಾತಾಡೋದಾಗಿರ್ಬೋದು, ನಮ್ಮನ್ನ ಎದುರಾಕೊಳ್ಳೋದಾಗಿರ್ಬೋದು, ಇದು ಹಾ ಉದಾಹರಣೆ ಅಷ್ಟೇ.
ಏನಾಗತ್ತೆ ಅನ್ನೋದು ಇದೊಂದು ಜಸ್ಟ್ ಉದಾಹರಣೆ ಅಷ್ಟೇ. ನೀನ್ ಅನ್ಕೊಂಬೇಡ ಗುರು, ನೀನ್ ಇಲ್ಲಿಗೆ ಸೇಫ್ ಆಗಿದ್ಯಾ ಅಂತ. ಬರ್ತಾ ಇದೀವಿ, ಬರ್ತೀವಿ ಅತಿ ಶೀಘ್ರದಲ್ಲಿ ಅಲ್ಲಿಗೆ ಬಂದು ನಿನ್ನ ಎತ್ತಾಕೊಂಡು ಹೋಗ್ತೀನಿ.
ಬರ್ತೀವಿ ಬರ್ತೀವಿ.
ಏನ್ ಮಾಡ್ಕೊಂತ ಮಾಡ್ಕೊಂಡು ಹೋಗು.
ಇದು ಒಂದ್ ಸ್ಮಾಲ್ ವಾರ್ನಿಂಗ್ ಅಷ್ಟೇನೆ, ಒಗ್ಗಟ್ಟು ಗೊತ್ತಾಗಿದೆ. ಸೊ ಇವಾಗ ಅವನು ಮುಂದಿನ ಸತಿ ಇವನಬ್ಬ ಅಲ್ಲ, ಯಾರೇ ಕನ್ನಡದ ಬಗ್ಗೆ Karnataka ದ ಬಗ್ಗೆ ಮಾತಾಡಿದ್ರೆ
ಇದು ಪ್ರತಿಯೊಬ್ರಿಗೂ ಇದೊಂದು ವಾರ್ನಿಂಗ್ ಕನ್ಸಿಡರ್ ಮಾಡ್ಕೊಳ್ಳಿ.
ಎಸ್
ಯಾರ್ಯಾರು ಇಲ್ಲಿ ಇದೀರಲ್ಲ, ಬೇರೆ ಕಡೆಯಿಂದ ಬಂದಿರೋರಿಗೆ ಇದೊಂದು ವಾರ್ನಿಂಗ್. ಇದೇ ಫಸ್ಟ್ ಅಂಡ್ ಲಾಸ್ಟ್. ಇನ್ನೊಂದ್ಸತಿ ನೀವೇನಾದ್ರು ಈ ತರ ಮಾಡಿದ್ರೆ ಕಾನ್ಸಿಕ್ವೆನ್ಸಸ್ ಇಲ್ಲಿಗೆ ಈ ತರ ಶಾಂತ ರೀತಿಯಾಗಿಂತೂ ದೇವರಾಣೆಗಿರಲ್ಲ, ಬೇರೆ ತರನೇ ಇರತ್ತಷ್ಟೇ.
ಹೌದು. ಸೊ ಎಚ್ಚರದಿಂದ ಇರಿ, ಏನೇ ಮಾತಾಡ್ಬೇಕಾದ್ರೂ ಕನ್ನಡದ ಬಗ್ಗೆ. ಸೊ ಅವನು ಫೈನಲ್ ಕ್ಲೈಮ್ಯಾಕ್ಸು ಬರ್ಲಿಲ್ಲ, ಅವನ್ ಬರೋದು ಇಲ್ಲ, ಇಷ್ಟೇ ಆಗಿದ್ದು.
ನಮ್ಮ ಗುರುದೇವ್ ಸರ್ ಇದ್ದಾರೆ, ಸಾಕಷ್ಟು ಹೋರಾಟಗಾರರು ಇವತ್ತು ತಮ್ಮ ತಮ್ಮ ವೈಯಕ್ತಿಕ ಕೆಲಸವನ್ನ ಬಿಟ್ಟು ಇವತ್ತು ಯಾವುದೋ ಒಬ್ಬ ಅಯೋಗ್ಯನಿಗೋಸ್ಕರ ವೇಟ್ ಮಾಡ್ತಾ ಇದೀವಿ. ನೀವೆಲ್ಲ ಅನ್ಕೊಂಬೋದು ಇಷ್ಟು ಜನ ಸೇರ್ಕೊಂಡಿದೀವಿ, ಏನೋ ಮಾಡ್ಬಿಡ್ತೀವಿ ಅವನಿಗೆ ಏನೋ ಅಂತ. ನಮ್ಮ ಮನ್ಸು ಮಾಡಿದ್ರೆ ನಿಂತ ಜಾಗದಲ್ಲಿ ಊತಾಕೋ ತಾಕತ್ತು ಇಲ್ಲಿರೋ ಎಲ್ಲರಿಗೂ ಇದೆ. ಆದ್ರೆ ನಾವು ಆತರ ಮಾಡೋದಿಲ್ಲ. ನಾವಿಲ್ಲಿ ಬಂದಿರೋದು ಬಹಳ ಶಾಂತಿಯುತವಾಗಿ ಬಂದಿದೀವಿ, ಕನ್ನಡಿಗರ ಪ್ರೀತಿಯನ್ನ ತೋರ್ಸೋದಕ್ಕೆ ಬಂದಿದ್ದೀವಿ. ನಿಮ್ಗೆ ಗೊತ್ತಿದೆ ಅಲ್ವಾ ಗೊತ್ತಿಲ್ಲ, ಇವತ್ತು ಕೂಡ ನಮ್ಮ ಏನೋ ಗಾಡಿಯಲ್ಲಿ ಎಳನೀರನ್ನ ತಗೋ ಬಂದಿದೀವಿ. ಏನಕ್ಕೋಸ್ಕರ ನೀವೆಲ್ಲ ಅನ್ಕೊಂಡಿರ್ಬೋದು ಆತನಿಗೆ ಸಗಣಿ ಹೊಡಿತೀವಿ, ಬಟ್ಟೆ ಹೊಡಿತೀವಿ, ಮಸಿ ಬಡಿತೀವಿ ಅಂತ. ಕನ್ನಡಿಗರ ಸಂಸ್ಕೃತಿ ಏನ್ ಗೊತ್ತಾ? ನೀರ್ ಕೇಳಿದ್ರೆ ಪಾನಕ ಕೊಡ್ತಕ್ಕಂಥದ್ದು ಕನ್ನಡಿಗರ ಸಂಸ್ಕೃತಿ. ಆ ರೀತಿ ಎಳನೀರನ್ನ ಕೊಟ್ಟು ಆತನಿಗೆ ನಮ್ಮ ಸಂಸ್ಕೃತಿ ಏನು ನಿಜವಾದ ಹೇಳೋದಕ್ಕೆ ನಾವೆಲ್ಲರೂ ಕೂಡ ಬಂದಿರುವಂತದ್ದು. ಇವತ್ತು ಕನ್ನಡಿಗರು ನಿಜವಾಗ್ಲೂ ರೇಸಿಸ್ಟ್ಗಳೇ ಆದ್ರೆ ಇವತ್ತು ಏನು ಇವತ್ತು ಇಲ್ಲೇ ಬಾಳಿ ಬದುಕ್ತಾ ಇರ್ತಕ್ಕಂಥವ್ರು ಹೇಳ್ತಾರೆ kannada is shit language, ಇನ್ನೊಂದು ಮತ್ತೊಂದು ಅಂತ ಏನ್ ಪದ ಬಳಕೆ ಮಾಡ್ತಾರಲ್ಲ ವಲಸಿಗರು, ಅಂತವ್ರಿಗೆ ನೀವು ನಮ್ಮ ಸಾಕಷ್ಟು ವಿಡಿಯೋಗಳನ್ನ ನೋಡಿರ್ತೀರ. ನೆಲಕ್ಕೆ ಬಗ್ಸಿ ಕ್ಷಮಾಪಣೆ ಕೇಳ್ಸಿರ್ತೀವಿ. ನಮ್ಮನ್ನ ಕೆಣಕ್ದವ್ರ ಪಾಲಿಗೆ ನಮ್ಮ ಅಸ್ಮಿತೆ ಅಸ್ತಿತ್ವವನ್ನ ಪ್ರಶ್ನೆ ಮಾಡಿದಂತವ್ರ ಪಾಲಿಗೆ, ನಮ್ಮನ್ನ ಅವಮಾನಿಸಿದಂತವ್ರ ಪಾಲಿಗೆ ನಾವ್ ಯಾವತ್ತಿಗೂ ರೇಸಿಸ್ಟ್ಗಳೇ. ನಾವು ಕನ್ನಡಕ್ಕೋಸ್ಕರ ರೌಡಿಗಳಾಗೋದಕ್ಕೂ ರೆಡಿ ಇರುವಂತವ್ರು ರೇಸಿಸ್ಟ್ಗಳಾಗೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಆದರೆ ನಿಜವಾದ ರೇಸಿಸ್ಟ್ಗಳು ಯಾರು ಅಂತ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಇಲ್ಲೇ ತಿಂದು ಇಲ್ಲೇ ಕುಡಿದು ನಾನು kannada ಮಾತಾಡೋದಿಲ್ಲ, ಕನ್ನಡಿಗರು ಏನು ಕನ್ನಡಿಗರನ್ನ ಅತ್ಯಂತ ಕೆಳಮಟ್ಟದಲ್ಲಿ ನೋಡುವಂಥದ್ದು. ಕನ್ನಡವನ್ನ ಇನ್ನೇನೋ ಒಂದು ಕೆಟ್ಟ ಪದ ಬಳಕೆಯಿಂದ ನಾನು ಇಲ್ಲಿ ತೋರ್ಸೋರ್ಗು ಕೂಡ ಅಸಹ್ಯ ಆಗುತ್ತೆ. ಅಷ್ಟೊಂದು ಸ್ಕ್ರೀನ್ ಶಾಟ್ ನನ್ನ ಹತ್ರ ಇದೆ ಈ ವಲಸಿಗರ ದರ್ಪ ದೌರ್ಜನ್ಯಗಳು. ಇವತ್ತು Instagram ಅಲ್ಲಿ ರೀಲ್ಸ್ಗಳಿಗೋಸ್ಕರ, ಲೈಕ್ಗಳಿಗೋಸ್ಕರ, ಫಾಲೋವರ್ಗಳಿಗೋಸ್ಕರ ಬೆಂಗಳೂರು ಬಗ್ಗೆ ಅತ್ಯಂತ ಕೆಟ್ಟ ಪದಗಳಿಂದ ನಿಂದನೆ ಮಾಡ್ತಕ್ಕಂಥದ್ದು ನೀವೆಲ್ಲರೂ ಕೂಡ ದಿನನಿತ್ಯ ಕೂಡ ನೋಡಿರ್ತೀರಾ. ನಿಜವಾದ ರೇಸಿಸ್ಟ್ಗಳು ಅವರು, ನಾವಲ್ಲ. ನಾವೀಗ ಮತ್ತೊಮ್ಮೆ ಕೊನೆಯದಾಗಿ ಒಂದ್ ಮಾತು ಹೇಳೋದು ಇಷ್ಟಪಡ್ತೀನಿ. ಇಲ್ಲಿ ಇಷ್ಟೊಂದು ಜನ ಇದೀವಿ, ಯಾರನ್ನು ಕೂಡ ವೈಯಕ್ತಿಕವಾಗಿ ನಾವ್ ಯಾರು ಕರೆದಿಲ್ಲ, ಎಲ್ಲರೂ ಕೂಡ ಇಲ್ಲಿ ಅಪ್ಪನ್ ಗುಡದವ್ರೆ. ನೀನು ಯಾವನೋ ಒಬ್ಬ ಬಂದ್ಬಿಟ್ಟು ಸವಾಲ್ ಹಾಕ್ಬಿಟ್ಟ ತಕ್ಷಣ, ದೂರಿಂದ ಸವಾಲ್ ಹಾಕಿದ ತಕ್ಷಣ ನಾವು ಎದುರ್ಕೊಂಡು ಮನೇಲಿ ಕುತ್ಕೊಳ್ಳೋದಿಲ್ಲ. ಇವತ್ತು ಶುಕ್ರವಾರ, ಎಲ್ಲರಿಗೂ ವೈಯಕ್ತಿಕ ಕೆಲಸ ಇದೆ, ಎಲ್ಲವನ್ನು ಬಿಟ್ಟು ಇಲ್ಲಿ ಬಂದಿದೀವಿ ಅಂದ್ರೆ ಅದು ಕನ್ನಡಕ್ಕೋಸ್ಕರ. ಯಾವುದೇ ಕಾರಣಕ್ಕೂ ಏನು ಕನ್ನಡದವರು ಇವತ್ತು ಪೊಲೀಸವರು ಕೂಡ ನಮ್ಗೆ ಏನೋ ಸಾಕಷ್ಟು ಬೆಂಬಲ ಕೊಡ್ತಾ ಇದ್ದಾರೆ. ಇವತ್ತು ಈ ಒಂದು ಪ್ರಕರಣದಲ್ಲಿ ಕನ್ನಡಕ್ಕೋಸ್ಕರ ಜೈಲ್ಗೆ ಹೋಗೋದಕ್ಕೂ ಕೂಡ ನಾವು ರೆಡಿಯಾಗೇ ಬಂದಿರೋದು. ಇಲ್ಲಿ ಯಾರು ಕೂಡ ಭಯ ಪಡ್ಕೊಂಡು ಬಂದಿಲ್ಲ ಅಂತ ಹೇಳ್ತಾ ಕನ್ನಡಿಗರು ಎಲ್ಲರಿಗೂ ರೆಡಿ ಆಗಿದ್ದೀವಿ. ನಮ್ಮ ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಿ, ಒಂದ್ ನಿಮಿಷ ಮಾತಾಡಿ. ಸರಿ ಸರ್.
ಕನ್ನಡಿಗರ ಗುಣ ಅಲ್ಲ.
ಅರ್ಥ ಮಾಡ್ಕೊಳ್ಳಿ, ಅವಾಚ್ಯ ಪದ ಯಾರು ಬಳಸಬೇಡಿ. ಕನ್ನಡಿಗರು ನಾವು, ಕನ್ನಡಿಗರು ಫಸ್ಟ್, ಆಮೇಲೆ ಯಾವನ ಹಂಗ ಹೇಳ್ದ ಅಂತ ನಾವು ಹಂಗ್ ಮಾಡಕ್ ಆಗಲ್ಲ.
ಸಿರಿಗನ್ನಡಂ ಸಿರಿಗನ್ನಡಂ, ಜೈ Karnataka ಮಾತೆ.
ಮೊದಲನೇದಾಗಿ ಯಾರೆಲ್ಲ ಇಲ್ಲಿ ಬಂದಿದ್ದೀರಾ ನಿಮ್ಮೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದ. ಯಾಕೆಂದ್ರೆ ಇದು ಕನ್ನಡಿಗರ ಸ್ವಾಭಿಮಾನ. ಇಲ್ಲಿ ಯಾರಿಗೂ ಕೂಡ ಇದೆಯಾ, ಎಲ್ಲ ಸಂಘಟನೆಗಳು ಯಾರು ಬಂದಿಲ್ಲ ಇಲ್ಲಿ.
ಖಂಡಿತವಾಗ್ಲು.
ಪ್ರತಿಯೊಬ್ರು ಎಲ್ಲ ಕನ್ನಡಕ್ಕೆ ಬರೀ ಸಂಘಟನೆಗಳೇ ಬರ್ಬೇಕಂತ ಏನೂ ಇಲ್ಲ ಇಲ್ಲಿ. ಕನ್ನಡ ಹೋರಾಟಗಾರರು ಮಾತ್ರ ಎಲ್ಲದಕ್ಕೂ ಟೆಂಡರ್ ತಗೊಂಡಿಲ್ಲ ಕನ್ನಡ ವಿಚಾರಕ್ಕೆ. ಪ್ರತಿಯೊಬ್ಬ ಸಾರ್ವಜನಿಕ ಕನ್ನಡಿಗನ ಜವಾಬ್ದಾರಿ ಇದು. ಈ ಸ್ವಾಭಿಮಾನವನ್ನ ಮೆರೆದ ಎಲ್ಲಾ ಕನ್ನಡಿಗರಿಗೆ ಹೃತ್ಪೂರ್ವಕ ಧನ್ಯವಾದ. ಇದನ್ನ ನಾವು ಯಾವತ್ತೂ ಮರೆಯಲ್ಲ. ಎಲ್ಲ
ಎಲ್ಲಾರ್ಗೂ ವಂದನೆಯಪ್ಪ, ಎಲ್ಲ ಬಂದವ್ರಿಗೆಲ್ಲ ವಂದನೆಯಪ್ಪ.
ಇದೆಲ್ಲ ಕನ್ನಡಿಗರ ಒಗ್ಗಟ್ಟು, ಬರೀ ಇದೊಂದೇ ವಿಷಯಕ್ಕಲ್ಲ, ಎಲ್ಲಾ ವಿಷಯದಲ್ಲೂ ಕನ್ನಡಿಗರು ಒಗ್ಗಟ್ಟಿರ್ಬೇಕು.
ಎಲ್ಲದಕ್ಕೂ ಇರ್ಲಿ.
ಕನ್ನಡಿಗರ ಒಗ್ಗಟ್ಟಕ್ಕೆ ಇದು ಸಾಕ್ಷಿಯಾಗಿದೆ. ಇದು ಇದೇ ತರ ಮುಂದುವರ್ಲಿ. ಇದು
ಇದೇ ತರ ಎಲ್ಲಾ ಪ್ರತಿಭಟನೆಗೂ ಪಾಲ್ಗೊಳ್ಳಿ. ಇದು ಪ್ರತಿಭಟನೆ ಅಲ್ಲ. ಈ ತರ ಏನೇ ಕನ್ನಡದ ಸಮಸ್ಯೆ ಇದ್ರು ಎಲ್ರೂ ಬನ್ನಿ. ಎಲ್ಲೇ ವಿಡಿಯೋ ನೋಡಿದ್ರು ದಯವಿಟ್ಟು ಬನ್ನಿ. ಯಾರಿಗೂ ವೈಯಕ್ತಿಕವಾಗಿ ಕರೆ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಂಥ ಕಾರ್ಯಕ್ರಮಕ್ಕೆ ಬನ್ನಿ ಅಷ್ಟೇ. ಒಳ್ಳೇದಾಗ್ಲಿ, ಎಲ್ರೂ ಹೊರಡೋಣ. ಬಾಯ್.
ಮತ್ತೆ ಪ್ರತಿಯೊಬ್ರು ಒಂದು ನಿಮಿಷ, ಪ್ರತಿಯೊಬ್ರು ಒಂದು ನೀರಿನ ಹನಿ ಇದ್ದಂಗೆ ಕನ್ನಡಿಗರು ಪ್ರತಿಯೊಬ್ರು ಹನಿ ಹನಿ ಗುಡಿ ಸಾಗರ ಆಗೋಣ. ಅದೇ ಸಾಗರದಲ್ಲಿ ಆ ಸಾಗರದ ಅಲೆನ ನೋಡಿ ಬೇರೆ ಭಾಷೆಯವರು ನಮ್ಮ ಕನ್ನಡದ ಬಗ್ಗೆ ಮಾತಾಡಬೇಕು ಅಂದ್ರೆ ಹೆದರ್ಬೇಕು, ನಮ್ಮ ಭಾಷೆನ ಗೌರವ ಮಾಡಬೇಕು ಅಂತ ಬೇಡ್ಕೊಂತ ಇದೀನಿ.
ಜೈ ಕನ್ನಡ. ಹೊರಡೋಣ.
ಎಲ್ಲರೂ ಆರಾಮಾಗಿ ಹೋಗೋಣ.
A few moments later.
Okay, I don't know if you guys can see or not, but it is 7:19, ठीक है, and today is 13th/03. मैंने अभी एक स्टोरी पोस्ट करी है। मैंने अभी एक स्टोरी पोस्ट करी है जिसमें I'm saying कि I'll come to Bangalore. Do you guys think I'm stupid? <laughs> You idiots. Okay, and I know this thing, ठीक है, that they are just so angry, ठीक है. They need to prove their manlyhood. They need to prove their power, ठीक है. जहाँ पे भी मैं बोलूंगा, ठीक है, I don't know where I'm gonna say, but जहाँ पे भी मैं बोलूंगा वो लोग वहां पे आएंगे. You guys are so dumb. <laughs> You are so dumb, okay. How can you be played by a YouTuber? How are you getting played by a YouTuber, by me? I mean, I know I'm smart as fuck, but what is wrong with you? Oh my god. So, what I'm gonna do now is, आज तो मैं नहीं आया, आज तो मैं नहीं आया, that is on me. पर मैं दोबारा आऊंगा 18 तारीख को सेम जगह पे, सेम जगह पे आऊंगा, ठीक है. बहुत ज्यादा। To end this all, I just want to say to Karnataka people especially, I am so sorry for saying that thing. Even though I did not journalize it, but yeah, I am sorry for saying that thing from the bottom of my heart. Genuinely, I did not, like, I'm not like that. I know you guys are not like that, and even I'm not like that. Okay? Hopefully, we can be at peace. And अगर नहीं, तो कोई बात नहीं.
Hi, so ಎಲ್ಲರೂ ಒಂದು ಸ್ಟೋರಿ ನೋಡ್ತಾ ಇದ್ದೀರಾ, ಫಾರ್ವರ್ಡ್ ಮಾಡ್ತಾ ಇದ್ದೀರಾ. ಒಂದೇಳಕ್ಕೆ ಇಷ್ಟಪಡ್ತೀನಿ, ಅವನು ಕನ್ನಡಿಗರದ್ದು ಸ್ಟ್ರೆಂತ್ ನೋಡಿದ್ದಾನೆ, ಅವನು ಗೊತ್ತು ಇಲ್ಲಿ ಬಂದರೆ ಅವನು ತುಕಡ ಆಗ್ತಾನೆ ಅಂತ ಹೇಳಿ. ಸೊ ನಾವು ಮೊದಲೇ ಹೇಳಿದ್ದೀವಿ ಅವ್ನು ನನ್ನ ಮಗ seedless ಚೂತಿಯ ಅಂತ ಹೇಳ್ಬಿಟ್ಟು. So hence proved Hindi YouTubers ಎಲ್ಲ ಎಂಥವ್ರು ಅಂತ ಹೇಳಿ ಗೊತ್ತಾಯ್ತಲ್ಲ. ಈ ಕಡೆ ಹೆಣ್ಣು ಅಲ್ಲ ಗಂಡು ಅಲ್ಲ, ಆ ಕ್ಯಾಟಗರಿಗೆ ಸೇರಿದವರು ಅವನು. ಕನ್ನಡಿಗರ ಶಕ್ತಿ ಆಯಿತಾ, ಸುಮ್ಮನೆ ಅಲ್ಲ. ಅವ್ನು ಬಂದರು ಬಂದಿಲ್ಲ ಅಂದರು ಏನೇನು ಕೇಸ್ ಆಗಬೇಕೋ ಎಲ್ಲ ಆಗಿದೆ, ನಡೆಯುತ್ತೆ. ಮುಂದೆ ಒಂದಿನ ಅವನು ಕ್ಷಮೆ ಕೇಳ್ತಾನೆ, ಈಗ ಆಲ್ರೆಡಿ ಕೇಳಿದ್ದಾನೆ. ಬಟ್ ಇಷ್ಟೆಲ್ಲ ಆಟ ಆಡಿಸ್ಬಿಟ್ಟು ಕ್ಷಮೆ ಕೇಳಿದ್ರೆ ಯಾವನು ಕ್ಷಮಿಸೋನಲ್ಲ. ಅವನ ಗುಂಡಿ ಅವನೇ ತೊಡ್ಕೊಂಡಿದ್ದಾನೆ. ಹಿಂದಿ ಕಾಂಟೆಂಟ್ ಕ್ರಿಯೇಟರ್ ಎಂಥ ಚಪ್ರಿಗಳು ಅಂತ ಹೆನ್ಸ್ ಪ್ರೂವ್ ಮಾಡಿದ್ದಾನೆ. ಭಾಳಷ್ಟಿರುತ್ತೆ ಹೇಳೋದಕ್ಕೆ. ಸೊ ಆಲ್ the best, ಮುಂದೆ ಹಬ್ಬ ಇದೆ. Thank you.